ಕಾಶ್ಮೀರವೇ ನಿನ್ನ ಲಲಾಟ, ಬರ್ಮಾ ಬಲೂಚಿಸ್ತಾನಗಳೇ ನಿನ್ನ ಭುಜಬಲಗಳು. ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನದಿಗಳು ತಾಯಿಯ ಸೊಂಟದಲ್ಲಿ ಮಿನುಗುತ್ತಿರುವ ಚಿನ್ನದ ಡಾಬು. ಶ್ರೀಲಂಕಾ ತಾಯಿಯ ಪಾದಕ್ಕೆ ಅರ್ಪಿಸುತ್ತಿರುವ ಸುಂದರವಾದ ಗುಲಾಬಿ ಹೂ. ಸಮುದ್ರ ದೇವತೆಯು ತಾಯಿಯ ಪಾದಗಳನ್ನು ತೊಳೆಯುತ್ತಿದ್ದಾಳೆ. ವಾಯುದೇವ ಚಾಮರವನ್ನು ಬೀಸುತ್ತಿದ್ದಾನೆ. ಸೂರ್ಯಚಂದ್ರರು ಆರತಿ ಎತ್ತಿ ತಿಲಕವನ್ನಿಡುತ್ತಿದ್ದಾರೆ. ಹೇ ವಂದನ್ ಕಿ ಭೂಮಿ ಹೇ, ಅಭಿನಂದನ್ ಕಿ ಭೂಮಿ ಹೇ, अर्पण की भूमि है और एक मातृ की तर्पण की भूमि है। बिंदु बिंदु गंगा है, कंकर कंकर शंकर है। बिंदु बिंदु गंगा है, कंकर कंकर शंकर है। जिएंगे तो इसके लिए, मरेंगे तो इसके लिए। जिएंगे तो इसके लिए, मरेंगे तो इसके लिए। ಇದು ನಮ್ಮ ಭಾರತ, ಇದು ನಮ್ಮ ಭಾರತ. ಇಂದು ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆಯನ್ನು ಅಲಂಕರಿಸಿರುವ ಅಧ್ಯಕ್ಷರೇ, ಎಸ್ಡಿಎಂಸಿಯ ಸಮಸ್ತ ಪದಾಧಿಕಾರಿಗಳೇ, ಶಾಲಾ ಮುಖ್ಯೋಪಾಧ್ಯಾಯರೇ, ನನ್ನ ಪ್ರೀತಿಯ ಗುರುವೃಂದವೇ, ಊರಿನ ಎಲ್ಲಾ ಗಣ್ಯಮಾನ್ಯರೇ ಹಾಗೂ ನನ್ನ ಸಹಪಾಠಿಗಳೇ, ತಮಗೆಲ್ಲರಿಗೂ ಹೊಸ ವರ್ಷದ ಮೊದಲ ರಾಷ್ಟ್ರೀಯ ಹಬ್ಬದ ಶುಭಾಶಯಗಳು. ಅನೇಕ ವೈವಿಧ್ಯತೆ, ವ್ಯತ್ಯಾಸ, ಭಿನ್ನತೆ, ಸಮುದಾಯ, ಜಾತಿ, ಬದುಕು ಈ ವಿಧಾನಗಳನ್ನು ಒಂದು ಆದರ್ಶದ ನೆಲೆಯಲ್ಲಿ ಒಂದು ದೇಶವಾಗಿ ಕಟ್ಟಿಕೊಂಡಂತಹ ಸಂದರ್ಭ ಮತ್ತು ನಿಜವಾದ ಪ್ರಜಾಪ್ರಭುತ್ವದ ಆಶಯಗಳೇನು ಮತ್ತು ಸಂವಿಧಾನದ ಮಹತ್ವವೇನು ಎಂದು ನೆನಪಿಸುವಂತಹ ದಿನವೇ ಗಣರಾಜ್ಯೋತ್ಸವ ದಿನ. ಹಾಗಾದರೆ ನಿಜವಾದ ಪ್ರಜಾಪ್ರಭುತ್ವದ ಆಶಯವೇನು ಎಂದು ಪ್ರಶ್ನೆ ಮಾಡಿಕೊಂಡಾಗ ನನ್ನ ತಿಳುವಳಿಕೆಯ ಪ್ರಕಾರ ನಿಜವಾದ ಪ್ರಜಾಪ್ರಭುತ್ವದ ಆಶಯಗಳು ಏನಾಗಿರಬೇಕು ಎಂದು ಹೇಳುವುದಾದರೆ, ಯಾರಿಗೆ ಯಾರು ಆಸರೆ ಇಲ್ಲವೋ, ಯಾರಿಗೆ ಯಾರು ನೆರವಿಲ್ಲವೋ, ಯಾರು ಅಂಚಿನ ಸಮುದಾಯದಲ್ಲಿದ್ದಾರೋ, ಯಾರು ಅಸಹಾಯಕರಾಗಿದ್ದಾರೋ ಅವರನ್ನು ಯಾರು ಬಲಿಷ್ಠರೋ, ಯಾರು ಬಹುಸಂಖ್ಯಾತರೋ ಅವರ ಸಮಕ್ಕೆ ತರುವಂತಹದ್ದು ನಿಜವಾದ ಪ್ರಜಾಪ್ರಭುತ್ವದ ಆಶಯವಾಗಿದೆ. ಬಹುಭಾಷೆಯ ಸಿರಿ ಸಂಸ್ಕೃತಿಯ ತೊಟ್ಟಿಲಲ್ಲಿ, ಬಹುಧರ್ಮದ ಸಾಂಗತ್ಯದಲ್ಲಿ ಅರಳಿ ನಳನಳಿಸುವ ಬಾಡದ ಹೂವೇ ನಮ್ಮ ಸಂವಿಧಾನ. ಬಹುಭಾಷೆಯ ಸಿರಿ ಸಂಸ್ಕೃತಿಯ ತೊಟ್ಟಿಲಲ್ಲಿ, ಬಹುಧರ್ಮದ ಸಾಂಗತ್ಯದಲ್ಲಿ ಅರಳಿ ನಳನಳಿಸುವ ಬಾಡದ ಹೂವೇ ನಮ್ಮ ಸಂವಿಧಾನ. ಸಂವಿಧಾನವೇ ಗಣರಾಜ್ಯದ ಉಸಿರು. ಈ ಸಂವಿಧಾನ ಜಾರಿಗೆ ಬಂದದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ. ಮಹತ್ವ ತಿಳಿಯುವುದಿಲ್ಲವೋ ಅಲ್ಲಿಯವರೆಗೆ ನಿಜವಾದ ಪ್ರಜಾಪ್ರಭುತ್ವದ ಆಶಯಗಳು ಈಡೇರುವುದಿಲ್ಲ. ಭಾರತೀಯ ಶಿಕ್ಷಣ ತಜ್ಞರು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಮಹಾತ್ಮ ಗಾಂಧೀಜಿಯವರ ನಿಕಟ ಸಹವರ್ತಿಗಳೂ ಆದ ಕೃಪಲಾನಿ ಮತ್ತು ಅಂಬೇಡ್ಕರ್ ಅವರ- ಅವರ ನಡುವೆ ಸಂವಿಧಾನದ ಕುರಿತ ಸಂಭಾಷಣೆ ಹೀಗಿದೆ.
ಒಂದು ದಿನ ದಾರಿಯಲ್ಲಿ ಅಂಬೇಡ್ಕರ್ ಮತ್ತು ಕೃಪಲಾನಿ ಅವರು ಹೋಗುತ್ತಿರುವಾಗ ಕೃಪಲಾನಿ ಅಂಬೇಡ್ಕರ್ ಅವರನ್ನು ಕೇಳುತ್ತಾರೆ, ಏನ್ ಅಂಬೇಡ್ಕರ್, ಇಂದು ತುಂಬಾ ಖುಷಿಯಾಗಿರುವಿರಲ್ಲ? ಆಗ ಅಂಬೇಡ್ಕರ್ ಹೇಳುತ್ತಾರೆ, ಏನಿಲ್ಲ, ಇವತ್ತು ನನ್ನ ಜನ ಬಿಕಾರಿಯಾಗಿದ್ದಾಗ ರಾಜ ಮಹಾರಾಜರು ಅವರನ್ನು ಬಿಕಾರಿಯನ್ನಾಗಿ ಮಾಡಿದ್ದರು. ಆದರೆ ನಾ ಲಂಡನ್ಗೆ ಹೋಗಿ ಬಿಕಾರಿಯಾಗಿದ್ದ ನಾ ಜನರ ನನ್ನ ಜನರನ್ನು ರಾಜ ಮಹಾರಾಜರನ್ನಾಗಿ ಮಾಡಿದ್ದೇನೆ, ಅದಕ್ಕೆ ನನಗೆ ಖುಷಿ ಇದೆ ಎಂದು ಹೇಳುತ್ತಾರೆ. ಆಗ ಕೃಪಲಾನಿ ಹೇಳುತ್ತಾರೆ, ಅಯ್ಯೋ ಅಂಬೇಡ್ಕರ್ ಸರ್, ನಿಮ್ಮ ಜನ ಮೊದಲೇ ಬಿಕಾರಿಗಳು, ಓಟಿನ ಕಿಮ್ಮತ್ತು ಗೊತ್ತಿಲ್ಲದೆ ಸಾವಿರ ರೂಪಾಯಿಗಳಿಗೋ ಹೆಂಡಕ್ಕೋ ಮಾರಿಕೊಂಡು ಬಿಡುತ್ತಾರೆ, ಈ ನಿಮ್ಮ ನಗು ಶಾಶ್ವತವಲ್ಲ ಎಂದು ಹೇಳುತ್ತಾರೆ. ಆಗ ಅಂಬೇಡ್ಕರ್ ಹೇಳುತ್ತಾರೆ, ಹೌದು ಕೃಪಲಾನಿ, ನೀವು ಹೇಳುತ್ತಿರುವುದು ಸರಿ, ಆದರೆ ಒಂದು ತಿಳಿದುಕೋ, ಯಾವಾಗ ನನ್ನ ಜನರಿಗೆ ಸಂವಿಧಾನದ ಮಹತ್ವ ಮತ್ತು ಮತದಾನದ ಮಹತ್ವ ತಿಳಿಯುತ್ತದೆಯೋ ಅಂದೇ ನಿನ್ನಂತ ಬಿಕಾರಿ ದೇಶದಲ್ಲಿ ಯಾರೂ ಉಳಿಯುವುದಿಲ್ಲ ಎಂದು ಹೇಳುತ್ತಾರೆ. ಇಂತಹ ಸನ್ನಿವೇಶಗಳನ್ನು ಅರ್ಥ ಮಾಡಿಕೊಂಡಾಗ ಈ ಆಚರಣೆಗೆ ಒಂದು ಅರ್ಥ ಬರುತ್ತದೆ. ಮುಟ್ಟಿಸಿಕೊಳ್ಳದವನಾಗಿ ಹುಟ್ಟಿದ ನೀನು ಅಪ್ಪಿಕೊಳ್ಳುವವನಂತಾದೆ, ಸಮಾನತೆಗಾಗಿ ಹೋರಾಡಿದ ನೀನು ಅಸಾಮಾನ್ಯನಾದೆ, ಕತ್ತಲೆಯ ಕೂಪದಲ್ಲಿ ಬೆಳೆದ ನೀನು ಇಡೀ ಸಮಾಜದ ಆಶಾಕಿರಣವಾದೆ, ಶಾಲೆಗೆ ಸೇರಲು ಒದ್ದಾಡಿದ ನೀನೇ ಪಠ್ಯವಾದೆ, ವಿಶ್ವವಿದ್ಯಾಲಯವಾದೆ, ಸಂಕೋಲೆಗಳ ಬಂದಿಯಾಗಿದ್ದ ನೀನೇ ಸ್ವಾತಂತ್ರ್ಯ ದೇವರಂತಾದೆ, ಅಸ್ತಿತ್ವ ಇಲ್ಲದವನಾಗಿದ್ದ ನೀನೇ ಬೃಹತ್ ದೇಶದ ಸಂವಿಧಾನ ಕರ್ತನಾದೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನಿಮಗಿದು ಸಾವಿರ ಸಾವಿರ ನಮನ. ನಮ್ಮ ಗುರುತು ಎನ್ನುವುದು ಜಾತಿ ಧರ್ಮವಲ್ಲ, ನಾವು ಭಾರತೀಯರು ಎನ್ನುವುದೇ ನಮ್ಮ ನಿಜವಾದ ಗುರುತು. ನಮ್ಮ ಭಾರತೀಯ ನಮ್ಮ ಭಾರತ ದೇಶದ ಉನ್ನತಿಗಾಗಿ ಬಲಿದಾನಗೈದ ಎಲ್ಲಾ ಅಮರವೀರರನ್ನು ನಾವಿಂದು ಸ್ಮರಿಸೋಣ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ಮುನ್ನಡೆಯೋಣ. ಸತ್ಯ ಮತ್ತು ಸಮಾನತೆಗಳೇ ಸಂವಿಧಾನದ ಅಡಿಪಾಯಗಳಾಗಿವೆ. ಸಂವಿಧಾನ ಸತ್ತವರ ಬಗ್ಗೆ ಬರೆದ ಚರಿತ್ರೆ ಇಲ್ಲ, ಜನರ ಬದುಕನ್ನು ಕಟ್ಟುವ ಮಹಾನ್ ಗ್ರಂಥ. ಸಂವಿಧಾನ ಸತ್ತವರ ಬಗ್ಗೆ ಬರೆದ ಚರಿತ್ರೆ ಇಲ್ಲ, ಜನರ ಬದುಕನ್ನು ಕಟ್ಟುವ ಮಹಾನ್ ಗ್ರಂಥ. ಕೋಟಿ ಇದ್ದರೂ ಕೈ ಮುಗಿದು ಓಟು ಕೇಳುತ್ತಾರೆ ಎಂದರೆ ಆ ಓಟಿಗೆ ಬೆಲೆ ಕಟ್ಟಲಾಗದು. ಪ್ರಜಾಪ್ರಭುತ್ವವನ್ನು ಉಳಿಸೋಣ, ಸೂಕ್ತ ನಾಯಕರನ್ನು ಆರಿಸೋಣ. ಪ್ರಬುದ್ಧ ಭಾರತ ನಮ್ಮ ಕೈಯಲ್ಲಿದೆ. ನಾವು ಭಾರತೀಯರನ್ನು ನಿತ್ಯ ನೆನೆಯೋಣ ಬುದ್ಧನನ್ನು, ಸತ್ಯ ತಾನಾಗಿಯೇ ಅರಿವಾಗುತ್ತದೆ. ನಾವು ಭಾರತೀಯರನ್ನು ನಿತ್ಯ ನೆನೆಯೋಣ ಬುದ್ಧನನ್ನು, ಸತ್ಯ ತಾನಾಗಿಯೇ ಅರಿವಾಗುತ್ತದೆ. ನಿತ್ಯ ಕಲ್ಪನೆಗೆ ಬರಲಿ ಬಸವಣ್ಣ, ಸಮಾನತೆ ತಾನಾಗಿಯೇ ಬರುತ್ತದೆ. ನಿತ್ಯ ಪರಿಕಲ್ಪನೆಗೆ ಬರಲಿ ಬಸವಣ್ಣ, ಸಮಾನತೆ ತಾನಾಗಿಯೇ ಬರುತ್ತದೆ.
ಅಂಬೇಡ್ಕರ್ ಅವರ ಜ್ಞಾನ ಅರ್ಥವಾದರೆ ಇಡೀ ಜಗತ್ತೇ ಬೆಳಕಾಗುತ್ತದೆ. ಅಂಬೇಡ್ಕರ್ ಅವರ ಜ್ಞಾನ ಅರ್ಥವಾದರೆ ಇಡೀ ಜಗತ್ತೇ ಬೆಳಕಾಗುತ್ತದೆ. ಆಗ ಭಾರತ ವಿಶ್ವಗುರು ಭಾರತವಾಗಿ ಎದ್ದು ನಿಲ್ಲುತ್ತದೆ. ಆಗ ಭಾರತ ವಿಶ್ವಗುರು ಭಾರತವಾಗಿ ಎದ್ದು ನಿಲ್ಲುತ್ತದೆ. ದೇಶದಲ್ಲಿರಲಿ ಸಾಮರಸ್ಯದ ಒಗ್ಗಟ್ಟು, ಅದುವೇ ಪ್ರಗತಿಯ ಗುಟ್ಟು. ಶಿರಬಾಗಿ ನಮಿಸುವೆ ಅಮರ ವೀರರಿಗೆ, ಧನ್ಯವಾದ ತಿಳಿಸುವೆ ಅವಕಾಶ ನೀಡಿದವರಿಗೆ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.